ಅಶ್ವಿನಿ ಅವರು ಯಾವ ರೇಂಜಿಗೆ ಸತ್ಯ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಾರೆ ಅನ್ನೋದು ಇವಾಗ ಗಿಲ್ಲಿ ಹಾಗೇನೆ ಧನುಷ್ ಅವರು ಎಕ್ಸ್ಪೋಸ್ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ತನಗೆ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವ್ರು ಹೇಳೋದಿದು, ತನಗೆ ಚಪ್ಪಲಿನ ತೋರಿಸಿದ್ಲು ಅಂತ ಹೇಳಿ ಪದೇ ಪದೇ ಹೇಳ್ತಾರೆ. ನಾಲ್ಕರಿಂದ ಐದು ಬಾರಿ ಹೇಳಿದ್ದಾರೆ. ವಾರಾಂತ್ಯದ ಎಪಿಸೋಡ್ ಅಲ್ಲಿ ಅಶ್ವಿನಿ ಗೌಡ ಅವರು ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ ಅಂತ ಹೇಳಿದ್ರೆ, ರಕ್ಷಿತಾ ಅವರು ತನಗೆ ಚಪ್ಪಲಿ ತೋರಿಸಿದ್ರು ಅಂತ ಹೇಳಿ ಒಂದಲ್ಲ ಚಪ್ಪಲಿ ತೋರಿಸಿದ್ಲು ಅಂತ ಹೇಳ್ತಾರೆ. ಒಂದಲ್ಲ ಎರಡಲ್ಲ ನಾಲ್ಕರಿಂದ ಐದು ಬಾರಿ ಹೇಳಿದ್ದಾರೆ. ಅದನ್ನೇ ರಿಪೀಟ್ ರಿಪೀಟ್ ಆಗಿ ಹೇಳಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರ ಇಮೇಜ್ ಅನ್ನ ಡೌನ್ ಮಾಡುವಂತಹ ಪ್ರಯತ್ನ ಇದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಮತ್ತು ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕ್ಲಾರಿಟಿ ಕೊಡಬೇಕಾಗಿತ್ತು, ಬಟ್ ಅವ್ರ ಕ್ಲಾರಿಟಿನ ಅಲ್ಲಿ ಕೊಟ್ಟಿಲ್ಲ. ಆ ಒಂದು ವಿಷಯ ಅಲ್ಲಿ ತೋರ್ಸೇ ಇಲ್ಲ ಎಪಿಸೋಡ್ ಅಲ್ಲಿ. ಅದ್ರ ಬಗ್ಗೆ ಅಕಸ್ಮಾತ್ ಆಗಿ ಮಾತಾಡಿದ್ರೆ ಏನೋ ಗೊತ್ತಿಲ್ಲ, ಬಟ್ ಅದನ್ನ ಎಪಿಸೋಡ್ ಅಲ್ಲಂತೂ ತೋರಿಸಿಲ್ಲ, ಟೆಲಿಕಾಸ್ಟ್ ಮಾಡಿಲ್ಲ. ಬಟ್ ಇವಾಗ ಧನುಷ್ ಹಾಗೇನೆ ಗಿಲ್ಲಿ ಇವರಿಬ್ರು ಕೂಡ ಅಶ್ವಿನಿ ಅವರ ಬಂಡವಾಳವನ್ನ ಬಯಲು ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ಎಲ್ಲಾ ಸತ್ಯವನ್ನ ಇವಾಗ ಎಕ್ಸ್ಪೋಸ್ ಮಾಡಿದ್ದಾರೆ. ಅವೆರಡನ್ನ ಕೂಡ ಕ್ಲಿಯರ್ ಆಗಿ ಎಕ್ಸ್ಪೋಸ್ ಮಾಡಿದ್ದಾರೆ ಧನುಷ್ ಹಾಗೇನೆ ಗಿಲ್ಲಿ ನಟ ಇವರಿಬ್ರು ಕೂಡ. ಹಾಗಾದ್ರೆ ಅಸಲಿ ಸತ್ಯ ಏನು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಶ್ವಿನಿ ಅವರು ಯಾವುದೇ ಒಂದು ವಿಷಯ ಸಿಕ್ಕರೆ ಸಾಕು ಅದನ್ನ ಬೇರೆ ರೀತಿಯಾಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಅನ್ನೋದು ತುಂಬಾ ಜನರಿಗೆ ಯಾರೆಲ್ಲ ಸರಿಯಾಗಿ ಅಬ್ಸರ್ವ್ ಮಾಡಿರ್ತಾರೋ ಬಿಗ್ ಬಾಸ್ ಅನ್ನ, ಸೊ ಅವರಿಗಂತೂ ಗೊತ್ತೇ ಇರುತ್ತೆ. ಹಾಗೇನೆ ಈ ಚಪ್ಪಲಿ ತೋರಿಸಿರುವಂತಹ ವಿಷಯದ ಬಗ್ಗೆ ಕೂಡ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲೇನೆ ಹೇಳಿದೆ, ರಕ್ಷಿತ್ ಅವರು ಅಕಸ್ಮಾತ್ ಆಗಿ ಚಪ್ಪಲಿ ಏನಾದ್ರು ತೋರಿಸಿದ್ರೆ ಅಶ್ವಿನಿ ಗೌಡ ಅವರಂತೂ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯನೇ ಇರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಅವರು ನೀನು ಅನ್ನುವಂತಹ ಪದವನ್ನ ಬೇರೆಯವ್ರು ಬಳಕೆ ಮಾಡಿದ್ರೇನೆ ಸಾಕು, ಅದೇ ವಿಷಯವನ್ನ ಒಂದು ವಾರಗಟ್ಟಲೆ ಡ್ರ್ಯಾಗ್ ಮಾಡ್ತಾರೆ. ಅಂತದ್ರಲ್ಲಿ ಚಪ್ಪಲಿ ಏನಾದ್ರು ತೋರಿಸಿದ್ರೆ ಈ ವಿಷಯವನ್ನ ಸುಮ್ಮನೆ ಬಿಡ್ತಾ ಇದ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲರ ಹತ್ರ ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು ಮತ್ತು ಆ ವಿಷಯವನ್ನ ತುಂಬಾನೇ ದೊಡ್ಡದಾಗಿ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದೆ. ಸೊ ಅದು ಇವಾಗ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ರಕ್ಷಿತ್ ಅವರು ಯಾವುದೇ ರೀತಿಯಾಗಿ ಚಪ್ಪಲಿನ ತೋರಿಸಿಲ್ಲ. ಸೊ ಅಲ್ಲಿ ಆಗಿದ್ದೇ ಬೇರೆ. ನಾನು ನಿಮ್ಗೆ ಅದ್ರಲ್ಲಿ ಇನ್ನೊಂದು ವಿಷಯ ಕೂಡ ಹೇಳಿದ್ದೆ, ರಕ್ಷಿತ್ ಅವರು ಜಸ್ಟ್ ಕೆಳಗಡೆ ನೋಡ್ಕೊಂಡ್ರು ಕೂಡ ಸಾಕು ಚಪ್ಪಲಿನೇ ತೋರಿಸಿದ್ದಾರೆ ಅಂತ ಹೇಳಿ ಹೇಳಿದ್ರು ಹೇಳ್ಬಹುದು ಅಂತ ಹೇಳಿ. ಸೊ ಎಕ್ಸಾಕ್ಟ್ ಆಗಿ ಆಗಿರೋದು ಸ್ವಲ್ಪ ಅದೇ ರೀತಿನಲ್ಲೇನೆ. ಸೊ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಅಶ್ವಿನಿ ಅವರು ಹಾಗೇನೆ ಕಾವ್ಯ ಅವರು ಮತ್ತು ರಕ್ಷಿತ್ ಅವರು ಜಗಳ ಆಡುವಂತಹ ಸಮಯದಲ್ಲಿ ಕೆಲವೊಂದಿಷ್ಟು ಮಾತುಗಳು ಬಂದು ಹೋಗಿದಾವೆ. ತನ್ನ ಈ ಸಮಯದಲ್ಲಿ ಮತ್ತೊಂದು ವಿಷಯ ಕೂಡ ಪ್ರಸ್ತಾಪ ಆಗಿದೆ. ಅದು ಬೇರೆ ಸಮಯದಲ್ಲೂ ಕೂಡ ಪ್ರಸ್ತಾಪ ಆಗಿದೆ ಮತ್ತು ಜಗಳ ಆಡುವಂತಹ ಸಮಯದಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಸೊ ಇಲ್ಲಿ ರಕ್ಷಿತಾ ಈ ರೀತಿಯಾಗಿ ಎಲ್ಲ ವರ್ತನೆ ಮಾಡೋದಕ್ಕಾಗಿನೇ ನಾನು ನಿನಗೆ ನೆಗೆಟಿವ್ ಆಗಿ ಓಟ್ ಹಾಕಿದ್ದು ಅಥವಾ ನೀನು ತಪ್ಪು ಮಾಡಿದ್ಯಾ ಅಂತ ನಿನ್ಗೆ ನಾಮಿನೇಟ್ ಮಾಡಿದ್ದು, ಸೊ ಈ ರೀತಿಯಾಗಿ ಅಥವಾ ನಿನಗೆ ನಾನು ಉತ್ತಮಕ್ಕೆ ಸೆಲೆಕ್ಟ್ ಮಾಡಿಲ್ಲ, ಈ ರೀತಿಯಾದಂತಹ ಪದಗಳು ಕೆಲವೊಂದಿಷ್ಟು ಬಾರಿ ಬಂದು ಹೋಗಿದಾವೆ. ಸೊ ಅಂತಹ ಸಮಯದಲ್ಲಿ ರಕ್ಷಿತಾ ಹೇಳಿರೋದು, ನೀವೇನಾದ್ರೂ ನನಗೆ ಓಟ್ ಹಾಕಿದ್ರೆ ಅದನ್ನ ನಾನು ಕೆಳಗಡೆ ಹಾಕಿ ಕಾಲಲ್ಲಿ ತುಳಿತೀನಿ ಅಂತ ಹೇಳಿ. ಸೊ ಇದರ ಅರ್ಥ ನಿಮ್ಮ ಓಟು ನನಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿನಲ್ಲಿ ಇಲ್ಲಿ ರಕ್ಷಿತಾ ಅವ್ರು ಹೇಳಿರೋದು. ಸೊ ಇದನ್ನೇ ಇಲ್ಲಿ ಧನುಷ್ ಅವರು ಕೂಡ ಹೇಳ್ತಾರೆ. ಇಲ್ಲಿ ರಕ್ಷಿತಾ ಅವ್ರು ಹೇಳಿರೋದು ಈ ಅರ್ಥದಲ್ಲಿ, ಬಟ್ ನೀವು ಅದನ್ನ ಕನ್ವೆ ಮಾಡಿರೋದು ಯಾವ ಅರ್ಥದಲ್ಲಿ ಅಂತ ಹೇಳಿದ್ರೆ ಚಪ್ಪಲಿ ತೋರಿಸಿದ್ಲು ಅಂತ ಹೇಳಿ ನೀವು ಅದನ್ನ ಪೋಟ್ರೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಧನುಷ್ ಅವರು ಕೂಡ ಹೇಳಿದ್ದಾರೆ. ಅಥವಾ ನಿಮ್ಗೇನೆ ಹಂಗನ್ಸುತ್ತೇನೋ ಅಂತ ಹೇಳಿ ಧನುಷ್ ಅವರು ಸ್ವಲ್ಪ ಸಾಫ್ಟ್ ಆಗಿ ಶುಗರ್ ಕೋಟೆಡ್ ಆಗಿ ಹೇಳಿದ್ದಾರೆ. ಬಟ್ ಗಿಲ್ಲಿ ಹೇಳಿರೋದು ಹೆಂಗಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೀವು ಮ್ಯಾನುಪುಲೇಟ್ ಮಾಡ್ತೀರಾ, ವಾರಾಂತ್ಯದಲ್ಲಿ ನೀವು ಮ್ಯಾನುಪುಲೇಟ್ ಮಾಡಿ ಹೇಳಿದ್ರಿ ಕಿಚ್ಚ ಸುದೀಪ್ ಅವರ ಮುಂದೆ ಅನ್ನೋದನ್ನ ಕ್ಲಿಯರ್ ಆಗಿ ಗಿಲ್ಲಿ ಮೊಕ್ಕ ಕೊಡ್ದಂಗೆ ಹೇಳಿದ್ದಾನೆ ಡೈರೆಕ್ಟ್ ಆಗಿ. ಇಲ್ಲಿ ಧನುಷ್ ಹೇಳಿರೋದು ಸ್ವಲ್ಪ ಶುಗರ್ ಕೋಟೆಡ್ ಆಗಿ ಸ್ವಲ್ಪ ನೈಸ್ ಆಗಿ ಹೇಳ್ದ, ಬಟ್ ಗಿಲ್ಲಿ ಯಾವ ರೀತಿಯಾಗಿ ಹೇಳ್ದ ಅಂತ ಹೇಳಿದ್ರೆ, ಇಲ್ಲಿ ರಕ್ಷಿತಾ ಹೇಳಿದ್ದು ನೀವೇನಾದ್ರೂ ಓಟ್ ಹಾಕ್ರೆ ಅದನ್ನ ಕೆಳಗಡೆ ಹಾಕಿ ಕಾಲಲ್ಲಿ ತುಳಿತೀನಿ ಅಂತ ಹೇಳಿದ್ದು.
ನೀವು ಅದನ್ನ ಯಾವ ರೀತಿಯಾಗಿ ಪೋರ್ಟ್ರೇ ಮಾಡಿದ್ರಿ, ಯಾವ ರೀತಿಯಾಗಿ ಮ್ಯಾನಿಪುಲೇಟ್ ಮಾಡೋದಕ್ಕೆ ನೋಡಿದ್ರಿ ಅಂತ ಹೇಳಿದ್ರೆ ತನಗೇನೆ ಚಪ್ಪಲಿ ತೋರಿಸಿದ್ಲು ಅಥವಾ ತನಗೇನೆ ಕಾಲ್ ತೋರಿಸಿದ್ಲು ಅನ್ನೋ ರೀತಿನಲ್ಲಿ ನೀವು ಹೇಳಿದ್ರಿ ಅನ್ನೋದನ್ನ ಇಲ್ಲಿ ಗಿಲ್ಲಿ ನಟ ಡೈರೆಕ್ಟ್ ಆಗಿನೇ ಅಶ್ವಿನಿ ಅವರ ಮುಖಕ್ಕೆ ಹೊಡೆದಂಗೆನೆ ಡೈರೆಕ್ಟ್ ಆಗಿನೇ ಹೇಳಿದಾನೆ. ಸೊ ಈ ಒಂದು ವಿಷಯ ಪ್ರಸ್ತಾಪ ಆಗಿದ್ದು ನಿಜಕ್ಕೂ ಒಳ್ಳೇದಾಯ್ತು. ಇಲ್ಲ ಅಂತ ಹೇಳಿದ್ರೆ ರಕ್ಷಿತಾ ಅವರು ನಿಜಕ್ಕೂ ಚಪ್ಪಲಿ ತೋರಿಸಿದ್ರ, ತೋರಿಸಿದ್ರು ಕೂಡ ಅದನ್ನ ಟೆಲಿಕಾಸ್ಟ್ ಮಾಡಿಲ್ವಾ, ಈ ಒಂದು ವಿಷಯ ಅಂತೂ ಚರ್ಚೆ ಆಗ್ತಾ ಇತ್ತು. ಇದ್ರ ಜೊತೆಗೆ ಅಶ್ವಿನಿ ಅವರು ಕೂಡ ಚಪ್ಪಲಿ ತೋರಿಸಿದ್ದಕ್ಕೆ ಜಗಳ ಮಾಡಿರ್ಬಹುದೇನೋ, ಅದನ್ನ ಕೂಡ ಟೆಲಿಕಾಸ್ಟ್ ಮಾಡಿಲ್ವೇನೋ. ವಾರಾಂತ್ಯದಲ್ಲೂ ಕೂಡ ಅಷ್ಟೇನೆ ಅಶ್ವಿನಿ ಅವರು ಈ ಒಂದು ವಿಷಯವನ್ನ ಹೇಳಿದ ನಂತರ ಇಲ್ಲಿ ರಕ್ಷಿತ್ ಅವರು ಕೂಡ ರಿಪ್ಲೈ ಮಾಡಿರ್ಬಹುದೇನೋ. ಸೊ ಈ ರೀತಿಯಾಗಿ ಸಾಕಷ್ಟು ಊಹೆಗಳು ಇರ್ತಾ ಇದ್ವು. ಮತ್ತು ತುಂಬಾ ಜನ ಈಗಾಗಲೇ ರಕ್ಷಿತಾ ಅವರ ಬಗ್ಗೆ ನೆಗೆಟಿವ್ ಆಗಿ ಕೂಡ ಕಮೆಂಟ್ ಹಾಕಿದ್ರು, ಚಪ್ಪಲಿ ಬೇರೆ ತೋರಿಸಿದ್ಲಂತೆ ಅಂತ ಹೇಳಿ. ಬಟ್ ನಾನು ನಿಮ್ಗೆ ಆ ವಿಡಿಯೋದಲ್ಲೇನೆ ಹೇಳಿದ್ದೆ, ರಕ್ಷಿತ್ ಅವರು ಈ ರೀತಿಯಾಗಿ ಮಾಡಿರೋದಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಆಗಿ ಅಕಸ್ಮಾತ್ ಆಗಿ ಅವರು ತೋರಿಸಿದ್ರೆ ಅಶ್ವಿನಿ ಅವರಂತೂ ಸುಮ್ಮನೆ ಇರ್ತಾ ಇರ್ಲಿಲ್ಲ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಸೊ ಎಕ್ಸಾಕ್ಟ್ ಆಗಿ ಅದೇನೇ ಆಗಿರೋದು. ರಕ್ಷಿತ್ ಅವರಲ್ಲಿ ಚಪ್ಪಲಿನೇ ತೋರಿಸಿಲ್ಲ. ಸೊ ಹೀಗಾಗಿ ಅಶ್ವಿನಿ ಅವರು ಅಲ್ಲಿ ಯಾವುದೇ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ರಿಯಾಕ್ಟ್ ಮಾಡಿಲ್ಲ. ಬಟ್ ಅದನ್ನ ಮ್ಯಾನಿಪುಲೇಟ್ ಮಾಡೋದಕ್ಕಂತೂ ಸಖತ್ತಾಗಿನೇ ಟ್ರೈ ಮಾಡಿದ್ರು. ವಾರಾಂತ್ಯದಲ್ಲಿ ನಾಲ್ಕರಿಂದ ಐದು ಬಾರಿ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾರೆ ಅಂತ ಹೇಳಿದ್ರೆ ನೀವೇನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವ ರೇಂಜಿಗೆ ಒಂದೇ ಒಂದು ಚಿಕ್ಕ ವಿಷಯ ಸಿಕ್ಕರೆ ಸಾಕು, ಅದನ್ನ ಯಾವ ರೀತಿಯಾಗಿ ಚೇಂಜ್ ಮಾಡಿ ಮ್ಯಾನಿಪುಲೇಟ್ ಮಾಡಿ ಅವರ ವಿರುದ್ಧ ಬಳಸ್ತಾರೆ ಅನ್ನೋದು ನಿಮ್ಗೆ ಇದರಲ್ಲೇ ಅರ್ಥ ಆಗ್ತಾ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ರೀತಿಯಾಗಿ ಅವರು ಧನುಷ್ ಅವರು ಮತ್ತೊಂದು ಪಾಯಿಂಟ್ ಅನ್ನು ಕೂಡ ಹೇಳ್ತಾರೆ. ಸೊ ನೀವು ಬೇರೆಯವ್ರ ಜಗಳ ಆಡುವಾಗ ವಿನಾಕಾರಣ ಮೂಗ್ ತೋರಿಸ್ತೀರಾ ಅಂತ ನನಗನ್ನಿಸ್ತು, ಅವರ ಜಗಳದಲ್ಲಿ ನೀವು ಹೋಗ್ತೀರಾ ಅಂತ ಅನಿಸ್ತು ಅಂತ ಹೇಳಿ ಧನುಷ್ ಅವರು ಕೂಡ ಹೇಳಿದ್ದಾರೆ. ಸೊ ಧನುಷ್ ಅವರು ಈ ರೀತಿಯಾಗಿ ಹೇಳಿದಾಗ ಇಲ್ಲಿ ಅಶ್ವಿನಿ ಅವರಿಂದ ಯಾವುದೇ ರೀತಿಯಾಗಿ ರಿಯಾಕ್ಷನ್ ಕೂಡ ಇರಲಿಲ್ಲ. ಯಾಕಂತಂದ್ರೆ ಅವ್ರು ಮಾಡಿದ್ದು ನಿಜಾನೇ, ಆ ರೀತಿಯಾಗಿ ಅವರು ಇಂಟರ್ಫಿಯರ್ ಆಗ್ತಾರೆ ಕೂಡ. ಬಟ್ ಅದೇ ಸಜೆಷನ್ ಅನ್ನ ರಕ್ಷಿತ್ ಅವ್ರಿಗೆ ಕೊಡ್ತಾರೆ, ಬೇ ಎಲ್ಲದಕ್ಕೂ ಮೂಗ್ ತೋರಿಸ್ಕೊಂಡು ಬರಬೇಡ ಹುಷಾರ್ ಅಂತ ಬೇರೆ ಹೇಳ್ತಾರೆ. ಸೊ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ, ಇವಾಗ ಅಶ್ವಿನಿ ಅವರ ಒಂದು ಗೇಮ್ ಏನಿದೆ ಆಲ್ರೆಡಿ ಸಖತ್ತಾಗಿನೇ ಎಕ್ಸ್ಪೋಸ್ ಆಗ್ಬಿಟ್ಟಿದೆ. ಸೊ ಅವರ ತಪ್ಪುಗಳು ಕೂಡ ಸಖತ್ತಾಗಿ ಎಕ್ಸ್ಪೋಸ್ ಆಗ್ತಾ ಇದ್ದಾವೆ. ಪದೇ ಪದೇ ಅವರು ಬೇರೆಯವರನ್ನ ಮ್ಯಾನಿಪುಲೇಟ್ ಮಾಡೋದು ಆಗಿರ್ಬೋದು ಅಥವಾ ಒಂದು ವಿಷಯವನ್ನ ತಿರುಚಿ ಬೇರೆ ರೀತಿಯಲ್ಲೇ ಹೇಳೋದಾಗಿರ್ಬೋದು. ಸೊ ಇದೆಲ್ಲ ಸಖತ್ ಎಕ್ಸ್ಪೋಸ್ ಆಗ್ತಾ ಇದೆ. ಸ್ವಲ್ಪ ಅವರಿಗೆ ನೆಗೆಟಿವ್ ಆಗಬಹುದು ಅಂತ ಅನಿಸ್ತಾ ಇದೆ. ಬಟ್ ಆ ರೀತಿಯಾಗಿ ಇರೋರನ್ನ ಅಷ್ಟು ಬೇಗಂತೂ ಎಲಿಮಿನೇಟ್ ಮಾಡೋದಿಲ್ಲ, ಜಗಳ ಮಾಡೋದಕ್ಕೆ ಬೇಕು ಅಂತ ಹೇಳಿ ಬಿಗ್ ಬಾಸ್ ಅಲ್ಲಿ ಹಂಗೇನೆ ಕಂಟಿನ್ಯೂ ಮಾಡ್ತಾರೆ ಅಂತ ಕಾಣಿಸುತ್ತೆ. ಇದೇ ರೀತಿಯಾಗಿ ಅಶ್ವಿನಿ ಗೌಡ ಅವರು ಕೂಡ ಕಂಟಿನ್ಯೂ ಆಗಬಹುದು. ಬಟ್ ಇಂತಹ ಸೆನ್ಸಿಟಿವ್ ವಿಷಯ ಬಂದಾಗ ವಾರಾಂತ್ಯದಲ್ಲಿ ಅದು ಕೂಡ ಈ ರೀತಿಯಾಗಿ ಸೆನ್ಸಿಟಿವ್ ಆಗಿದಂತಹ ವಿಷಯ ಬಂದಾಗ ಅಟ್ಲೀಸ್ಟ್ ಕಿಚ್ಚ ಸುದೀಪ್ ಅವರು ಇದನ್ನ ಸಾಲ್ವ್ ಮಾಡಲೇಬೇಕಿತ್ತು. ಬಟ್ ಯಾಕೆ ಸಾಲ್ವ್ ಮಾಡಿಲ್ವೋ, ಯಾಕೆ ಆ ವಿಷಯದ ಬಗ್ಗೆ ಮಾತಾಡಿಲ್ವೋ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ಮಾತಾಡಬೇಕಾಗಿತ್ತು. ಈ ವಿಷಯಕ್ಕಂತೂ ಸಖತ್ ಡಿಸಪಾಯಿಂಟ್ಮೆಂಟ್ ಇದೆ. ಸೊ ಈ ಕಳೆದ ಒಂದು ಪಂಚಾಯತ್ ಏನಿದೆ, ಸೊ ಅದಂತೂ ಈ ಒಂದು ಬಿಗ್ ಬಾಸ್ ಇತಿಹಾಸದಲ್ಲೇ ಒನ್ ಆಫ್ the ಕೆಟ್ಟದಂತಹ ವಾರದ ಪಂಚಾಯತಿ ಆಗಿತ್ತು ಅಂತ ಹೇಳೋದಕ್ಕೆ ಸಖತ್ ಬೇಜಾರಿದೆ. ಬಟ್ ಅದು ನಿಜ ಕೂಡ ಹೌದು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಟ್ ಅಶ್ವಿನಿ ಗೌಡ ಅವರು ಈ ರೀತಿಯಾಗಿ ಸಖತ್ತಾಗಿ ಮ್ಯಾನಿಪುಲೇಟ್ ಮಾಡ್ತಾರಲ್ವ, ಇದನ್ನ ಎಕ್ಸ್ಪೋಸ್ ಮಾಡಿದ್ದು ಒಳ್ಳೆಯ ನಿರ್ಧಾರ. ಹಾಗೆಯೇ ಇದನ್ನ ಟೆಲಿಕಾಸ್ಟ್ ಮಾಡಿದ್ದಾರೆ, ಸೊ ಅದು ಕೂಡ ಒಂದು ಒಳ್ಳೆಯ ನಿರ್ಧಾರ. ಇಲ್ಲ ಅಂತ ಹೇಳಿದ್ರೆ ರಕ್ಷಿತ್ ಅವರ ಮೇಲೆ ಈ ಒಂದು ಆರೋಪ ಹಂಗೇನೆ ಇರ್ತಾ ಇತ್ತು. ತುಂಬಾ ಜನ ಅದನ್ನೇ ನಿಜ ಅಂತ ಅಂದ್ಕೊಂಡು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ರು, ಅದಂತೂ ಪಕ್ಕ. ಹಾಗೇನೆ ಮತ್ತೊಂದು ವಿಷಯ ಕೂಡ ಹೇಳ್ತಾರೆ, ಕಲಾವಿದರಿಗೆ ಅವಮಾನ ಮಾಡಿದ್ರು ಅನ್ನುವಂತಹ ವಿಷಯ, ಕಲಾವಿದ ಕಲಾವಿದರನ್ನ ತುಂಬಾನೇ ತುಚ್ಛವಾಗಿ ಕಾಣ್ತಾರೆ ಅನ್ನೋ ರೀತಿಯಲ್ಲಿ ರಕ್ಷಿತಾ ಅವರ ಮೇಲೆ ಮತ್ತೊಂದು ಆರೋಪ ಕೂಡ ಹಾಕಿದ್ರು. ಸೊ ಅದಕ್ಕೂ ಕೂಡ ಕ್ಲಾರಿಫಿಕೇಶನ್ ಸಿಕ್ತು. ಧನುಷ್ ಹಾಗೇನೆ ಗಿಲ್ಲಿ ಅವರು ಅದಕ್ಕೂ ಕೂಡ ಉತ್ತರವನ್ನ ಕೊಟ್ಟರು. ಅವ್ರು ಹೇಳಿದ್ದು, ನೀವು ನೀವು ಆರ್ಟಿಸ್ಟ್ ಅಂತ ಗೊತ್ತು, ಬಟ್ ಇದು ಸೀರಿಯಲ್ ಅಲ್ಲ, ಇಲ್ಲಿ ನೀವು ನಾಟಕ ಮಾಡಬೇಡಿ, ಇಲ್ಲಿ ನೀವು ಡ್ರಾಮಾ ಮಾಡಬೇಡಿ, ಆಕ್ಟ್ ಮಾಡಬೇಡಿ ಅನ್ನೋದನ್ನ ರಕ್ಷಿತಾ ಅವ್ರು ಹೇಳಿದ್ದು. ಬಟ್ ಅದನ್ನ ನೀವು ಬೇರೆ ರೀತಿಯಾಗಿ ಅಂದ್ಕೊಂಡ್ರಿ, ಆ ರೀತಿಯಾಗಿ ನಿಮ್ಗೆ ಅನಿಸ್ತೇನೋ ಅಂತ ಹೇಳಿ ಧನುಷ್ ಅವ್ರು ಹೇಳಿದ್ರು. ಬಟ್ ಗಿಲ್ಲಿ ಅವರಂತೂ ನೀವು ಮ್ಯಾನಿಪುಲೇಟ್ ಮಾಡಿದ್ರಿ ಅನ್ನೋದನ್ನ ಡೈರೆಕ್ಟ್ ಆಗಿನೇ ಹೇಳಿದ್ರು. ಅಂತೂ ಇಂತೂ ಈ ಒಂದು ವಿಷಯಕ್ಕೆ ಕೊನೆಗೂ ಕೂಡ ಕ್ಲಾರಿಫಿಕೇಶನ್ ಸಿಕ್ಕಿದೆ, ಅಥವಾ ಒಂದು ಡೌಟ್ ಕ್ಲಿಯರ್ ಆಗಿದೆ ಎಲ್ರಿಗೂ ಕೂಡ. ಯಾರೆಲ್ಲ ರಕ್ಷಿತಾ ಅವರ ವಿರುದ್ಧ ಮಾತಾಡಿದ್ರೋ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಈಗ್ಲಾದ್ರೂ. ಸೊ ಇಲ್ಲಿ ಜಾಸ್ತಿ ಮ್ಯಾನಿಪುಲೇಟ್ ಮಾಡಿದ್ದು, ಇರೋ ವಿಷಯವನ್ನ ಬೇರೆ ರೀತಿಯಾಗಿ ಹೇಳಿದ್ದು ಅಶ್ವಿನಿ ಗೌಡ ಅವರು. ಚಪ್ಪಲಿ ತೋರಿಸಿಲ್ಲ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು. ವಿನಾಕಾರಣ ಅವ್ರ ಮೇಲೆ ತುಂಬಾ ಜನ ಆರೋಪ ಮಾಡಿದ್ರು, ಸೊ ಅತಿ ಆಯ್ತು ಹಾಗೆ ಹೀಗೆ ಅಂತ ಹೇಳಿ. ಸೊ ಅವ್ರು ಕೆಲವೊಂದ್ಸಲ ರಕ್ಷಿತಾ ಶೆಟ್ಟಿ ಅವರು ಮಾತಾಡುವಂತಹ ರೀತಿ ಏನಿದೆ ಸ್ವಲ್ಪ ಹೈಪರ್ ಆಕ್ಟಿವ್ ಆಗಿದೆ. ಸೊ ಜಗಳ ಮಾಡುವಂತಹ ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಲೌಡ್ ಆಗಿರ್ತಾರೆ, ಹಾಗೇನೆ ಕಂಟಿನ್ಯೂಸ್ ಆಗಿ ಪದೇ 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 ಏನೋ ಒಂದು ವಿಷಯವನ್ನ ರಿಪೀಟ್ ಮಾಡ್ತಾ ಇರ್ತಾರೆ. ಹಾಗಂದ ಮಾತ್ರಕ್ಕೆ ಅವರದ್ದು ಎಲ್ಲ ನೆಗೆಟಿವ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಅದು ಅವರ ನೇಚರ್. ಸೊ ಇವಾಗ ಅಶ್ವಿನಿ ಗೌಡ ಆಗಿರ್ಬೋದು, ಬೇರೆಯವರು ಕೂಡ ಅಷ್ಟೇನೆ, ಜಗಳ ಮಾಡುವಾಗ ಅವ್ರ ಧ್ವನಿ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತೇ ಇದೆ. ಸೊ ಇಲ್ಲಿ ಅದೇ ರೀತಿಯಾಗಿ ಅವರ ನೇಚರ್ ಕೂಡ. ಬಟ್ ಬೇರೆಯವರಿಗೆಲ್ಲ ಕಂಪೇರ್ ಮಾಡಿದ್ರೆ ಮೆಚುರಿಟಿನಲ್ಲಿ ಬೆಟರ್ ಇದ್ದಾರೆ. ಗಿಲ್ಲಿ ನಟನಿಗೆ ಎಲ್ಲರೂ ಕೂಡ ಸಿಲ್ಲಿ ಸಿಲ್ಲಿ ಅಂತ ಹೇಳ್ತಾ ಇದ್ರು. ಕರೆಕ್ಟ್ ಆಗಿ ಸೀರಿಯಸ್ ಆಗಿ ಯಾವ ಸಿಚುವೇಶನ್ ಅಲ್ಲಿ ಏನ್ ಮಾತಾಡ್ಬೇಕು ಅಂತ ಹೇಳಿ ಗಿಲ್ಲಿ ಇವಾಗ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಒಳ್ಳೆ ಚಾನ್ಸ್ ಇದೆ ಗಿಲ್ಲಿಗೆ, ಇವಾಗಂತೂ ಒಳ್ಳೆ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಫಿನಾಲೆಗೆ ಹೋಗಿ ಟ್ರೋಫಿ ಹಿಡಿಯುವಂತಹ ಚಾನ್ಸಸ್ ಹೈ ಇದೆ ಅಂತ ಅನಿಸ್ತಾ ಇದೆ ಇವಾಗ ಹೋಗ್ತಾ ಇರೋ ಟ್ರ್ಯಾಕ್ ಅನ್ನ ನೋಡ್ತಾ ಇದ್ರೆ. ಬರೀ ಫನ್ ಅಷ್ಟೇ ಅಲ್ಲದೆ ಏನ್ ಮಾತಾಡ್ಬೇಕು ಆ ವಿಷಯವನ್ನ ಸರಿಯಾದ ವೇದಿಕೆನಲ್ಲಿ ಸರಿಯಾದ ಸಮಯಕ್ಕೆ ಮಾತಾಡ್ತಾ ಇದ್ದಾನೆ. ಸೊ ಒಳ್ಳೆ ಅಡ್ವಾಂಟೇಜ್ ಗಿಲ್ಲಿಗೆ ಆಗ್ತಾ ಇದೆ. ಹಾಗೇನೆ ಧನುಷ್ ಕ್ಯಾಪ್ಟನ್ ಆಗಿದ್ದಾನೆ, ಬಟ್ ಅಷ್ಟೊಂದು ಮಾತಾಡ್ತಾ ಇಲ್ಲ. ಹಾಗೇನೆ ರಿಷಾ ಅವರು ಜಗಳ ಆಡ್ತಾ ಇದ್ರು, ಬಟ್ ಧನುಷ್ ಅವರು ಮಾತ್ರ ಹಿಂಗ್ ಕೈ ಕೊಟ್ಕೊಂಡು ನೋಡ್ತಾ ಇದ್ರು, ಹಾ ಚೆನ್ನಾಗಿ ಜಗಳ ಆಡ್ತಾ ಇದಾರೆ, ಆಗ್ಲಿ ಆಗ್ಲಿ ಅಂತ ಹೇಳಿ. ಕ್ಯಾಪ್ಟನ್ ಅವರು ಈ ವಾರದ್ದು. ಸೊ ಕ್ಯಾಪ್ಟನ್ ಆದಾಗಾದ್ರೂ ಅಟ್ಲೀಸ್ಟ್ ಗೇಮ್ ಈ ರೀತಿಯಾಗಿ ಆಗುವಂತಹ ಜಗಳವನ್ನ ಸ್ವಲ್ಪನಾದ್ರೂ ಕಂಟ್ರೋಲ್ ಮಾಡಬೇಕು. ಸೊ ಮನೆಯನ್ನ ಹಿಡಿತಕ್ಕೆ ತಗೊಳ್ಬೇಕು. ಕ್ಯಾಪ್ಟನ್ ಆದರೂ ಜಗಳ ಆಡಿದ್ರೆ ಆಡ್ಲಿ, ನಾವು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದಾರೆ. ಸೊ ಇದು ಯಾವ ರೀತಿ ಅಂತ ಅರ್ಥ ಆಗ್ತಾ ಇಲ್ಲ. ಕ್ಯಾಪ್ಟನ್ ಆದರೂ ಸ್ವಲ್ಪ ಕ್ಯಾಪ್ಟನ್ ರೀತಿ ಇದ್ರೆ ಚೆನ್ನಾಗಿರತ್ತೆ. ಧನುಷ್ ಅವರು ನಾರ್ಮಲ್ ಸಮಯದಲ್ಲಿ ಆ ರೀತಿಯಾಗಿದ್ರೆ ಓಕೆ, ಅವರ ಬಿಹೇವಿಯರ್ ಹಂಗೇನೆ ಅಂತ ಕನ್ಸಿಡರ್ ಮಾಡಬಹುದು. ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಪ್ಲೇಸಿಗಾದ್ರೂ ಸ್ವಲ್ಪ ಬೆಲೆ ಕೊಡಬೇಕು. ಸೊ ಹೀಗಾಗಿ ಧನುಷ್ ಅವರು ಮಾಡಿದಂತಹ ಈ ಒಂದು ವಿಷಯ ಸ್ವಲ್ಪ ನನಗೆ ಇಷ್ಟ ಆಗಿಲ್ಲ. ಅದನ್ನ ಹೊರತುಪಡಿಸಿದ್ರೆ ಅಶ್ವಿನಿ ಅವರನ್ನ ಎಕ್ಸ್ಪೋಸ್ ಮಾಡಿದ್ದು ಸೂಪರ್ ಧನುಷ್ ಅವರು. ಹಾಗೇನೆ ಗಿಲ್ಲಿ ಅವರಂತೂ ನೇರ ನೇರ ಹೇಳಿದ್ರು, ಅದಂತೂ ಇನ್ನೂ ಕೂಡ ಸೂಪರ್ ಆಗಿತ್ತು. ಒಟ್ಟಾರೆಯಾಗಿ ಈ ಚಪ್ಪಲಿ ವಿಷಯಕ್ಕಂತೂ ಒಂದು ಕ್ಲಾರಿಫಿಕೇಶನ್ ಸಿಕ್ತು. ಸೊ ತುಂಬಾನೇ ನೀಡೆಡ್ ಇತ್ತು ಇದು, ವಾರಾಂತ್ಯದಲ್ಲೇನೆ ಸಾಲ್ವ್ ಆಗ್ಬೇಕಾಗಿತ್ತು, ಇವಾಗಲಾದ್ರೂ ಸಾಲ್ವ್ ಆಯ್ತು. ಅಶ್ವಿನಿ ಅವರು ಈ ರೀತಿಯಾದಂತಹ ಮ್ಯಾನಿಪುಲೇಷನ್ ಮಾಡೋದ್ರ ಬಗ್ಗೆ ಮತ್ತು ಓವರ್ ಆಲ್ ಆಗಿ ಇವಾಗ ಬಿಗ್ ಬಾಸ್ ಹೆಂಗ್ ಹೋಗ್ತಾ ಇದೆ, ನಿಮ್ಗೆ ಏನ್ ಅನಿಸಿಕೆ ಅದನ್ನೆಲ್ಲ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.